ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ಸೈಲೆಂಟ್ ಲೆಟರ್ಸ್ ಅಂದರೆ ಇಂಗ್ಲಿಷ್ನಲ್ಲಿ ಕೆಲವು ಪದಗಳಲ್ಲಿ ಬರೆಯಲ್ಪಟ್ಟರೂ ಉಚ್ಚಾರಣೆಯಾಗದ ಅಕ್ಷರಗಳು ಎಂದು ಹೇಳುತ್ತಾರೆ. ಉದಾಹರಣೆಗೆ ಹ್ಯಾಂಡ್ಕರ್ಚೀಫ್, ಕರವಸ್ತ್ರ, ಸೈಲೆಂಟ್ ಲೆಟರ್ ಡಿ. ಹ್ಯಾಂಡ್ಕರ್ಚೀಫ್. ಕಬೋರ್ಡ್, ಕಪಾಟು, ಸೈಲೆಂಟ್ ಲೆಟರ್ ಬಿ. ಕಬೋರ್ಡ್. ಬಾಲೆ, ನೃತ್ಯ ಪ್ರಕಾರ, ಸೈಲೆಂಟ್ ಲೆಟರ್ ಟಿ. ಬಾಲೆ. ಸ್ಯಾಮನ್, ಮೀನು ಪ್ರಭೇದ, silent letter L. Salmon. Honest, ಪ್ರಾಮಾಣಿಕ, ಸೈಲೆಂಟ್ ಲೆಟರ್ ಎಚ್. ಆನೆಸ್ಟ್. ಇದು ಇಂಗ್ಲಿಷ್ನಲ್ಲಿ ಸೈಲೆಂಟ್ ಲೆಟರ್ಸ್ ಅನ್ನು ಸರಳವಾಗಿ ತಿಳಿಯುವ ಒಂದು ಉಪಾಯ. ಇನ್ನು ಮುಂದೆ ಈ ರೀತಿಯ ಸೈಲೆಂಟ್ ಲೆಟರ್ಸ್ ಇರುವ ಪದಗಳನ್ನು ನೀವು ಗಮನಿಸಿರಿ ಮತ್ತು ಪ್ರಾಯೋಗಿಕವಾಗಿ ಬಳಸಿ. ವಿಡಿಯೋ ಇಷ್ಟ ಆಯಿತು ಎಂದುಕೊಳ್ಳುತ್ತೇವೆ. ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್‌ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.